ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಅಂತರ್ಜಲ ವೃದ್ಧಿಗೆ ಮುಂದಾದ ಐಟಿಸಿ ಹಾಗೂ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಇಂಗು ಗುಂಡಿಗಳ ಮೂಲಕ ಭೂಮಿಗೆ ನೀರು ಇಂಗಿಸುವ ಕಾರ್ಯಕ್ಕೆ ಚಾಲನೆ. ಅಗಲ 100, ಉದ್ದ 100 ಹಾಗೂ 14 ಅಡಿ ಆಳದ ಇಂಗು ಗುಂಡಿಗಳು ತೋಡುವುದರಿಂದ ಈಗ ಶೇಖರಣೆಯಾಗುತ್ತಿರುವ ಶೇಕಡ 7ಕ್ಕಿಂತ 2 ಪಟ್ಟು ನೀರು ಇಂಗಿ ಅಂತರ್ಜಲ ಹೆಚ್ಚಳವಾಗುತ್ತದೆ. ಜತೆಗೆ ರೈತರ ಕೊಳವೆ ಬಾವಿಗಳಲ್ಲಿ ನೀರು ಹೆಚ್ಚಾಗುತ್ತದೆ. ಇದೊಂದು ಮಾದರಿ ಇಂಗುಗುಂಡಿಗಳ ಪ್ರಾಜೆಕ್ಟ್ ಆಗಿದ್ದು, ಪೂರ್ಣಗೊಂಡು ನೀರು ಸಂಗ್ರಹವಾದ ಮೇಲೆ ಸರ್ಕಾರ ಯೋಜನೆ ನರೇಗಾ ಯೋಜನೆಗೆ ಜೋಡಿಸಲಾಗುವುದು ಎಂದು ಆರ್ಟ್ ಆಫ್ ಲಿವಿಂಗ್ ನಿರ್ದೇಶಕ ನಾಗರಾಜ್ ತಿಳಿಸಿದರು. ಐಟಿಸಿ ಬಂಗಾರದ ಭವಿಷ್ಯ ಹಾಗೂ ಆರ್ಟ್ ಆಫ್ ಲಿವಿಂಗ್ ಟ್ರಸ್ಟ್ ಜಿಲ್ಲಾ ಪಂಚಾಯಿತಿ ಸಹಯೋಗದೊಂದಿಗೆ ದಕ್ಷಿಣ ಪಿನಾಕಿನಿ ನದಿ ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದು, ತಮ್ಮ ಸಿಎಸ್ಆರ್ ನಿಧಿಯಿಂದ ನಿರ್ಜೀವವಾದ ನದಿಯನ್ನ ಮತ್ತೆ ಜೀವ ನದಿಯನ್ನಾಗಿಸಲು ಇಂದು ಚಿಕ್ಕಬಳ್ಳಾಪುರ ತಾಲೂಕು ಪಟ್ರೇನಹಳ್ಳಿ ಪಂಚಾಯಿತಿ ಅಂದಾರ್ಲಹಳ್ಳಿ ಕೆರೆಯಲ್ಲಿ 100 ಅಡಿ ಅಗಲ, 100 ಅಡಿ ಉದ್ದ ಹಾಗೂ 14 ಅಡಿ ಆಳದ 25 ಲಕ್ಷದ ಇಂಗುಗುಂಡಿಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಆರ್ಟ್ ಆಫ್ ಲಿವಿಂಗ್ ಟ್ರಸ್ಟ್ ನಿರ್ದೇಶಕ ನಾಗರಾಜ್, ದಕ್ಷಿಣ ಭಾಗದಲ್ಲಿ ಹರಿಯುತ್ತಿದ್ದ ಜೀವನದಿಗಳು ಬತ್ತಿ ಹೋಗಿವೆ. ಕುಡಿಯುವ ನೀರಿಗೂ ಬರ ಬಂದಿತ್ತು. ಎಚ್ಎನ್ ವ್ಯಾಲಿ ಈ ಕಡೆ ಹರಿಸಿದ ಮೇಲೆ ಈಗ ಅಂತರ್ಜಲ ವೃದ್ಧಿಯಾಗಿದೆ. ಆದರೆ ಜೀವ ನದಿಗಳ ಕೊರತೆ ಇದೆ. ಅದಕ್ಕಾಗಿ ಐಟಿಸಿ ಮತ್ತು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಗಳು ತಮ್ಮ ಸಿಎಸ್ಆರ್ ಅನುದಾನದಲ್ಲಿ ದಕ್ಷಿಣ ಪಿನಾಕಿನಿ ನದಿ ಮೂಲಗಳ ಅಭಿವೃದ್ಧಿಗೆ ಮುಂದಾಗಿದೆ. ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಈ ಪ್ರಾಜೆಕ್ಟ್ ಕೈಗೆತ್ತಿಕೊಂಡಿದ್ದು, ಇಂದು ಪಟ್ರೇನಹಳ್ಳಿ ಪಂಚಾಯಿತಿ ಆಯ್ಕೆ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಭಾಗದ ಎಲ್ಲ ಪಂಚಾಯಿತಿಗಳಲ್ಲೂ ಆಯ್ಕೆ ಮಾಡಲಾಗುವುದು ಎಂದು ಹೇಳಿದರು.
ಏನು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ಈ ಒಂದು ಯೋಜನೆಯನ್ನು ಕೈಗೊಂಡಿದ್ದಾರೆ. ತುಂಬ ಉತ್ತಮವಾದಂಥ ಯೋಜನೆ ಅಂತ ಅನ್ಕೊಬೋದು. ಏಕೆಂತಂದರೆ ನಮ್ಮ ರೈತರಿಗೆ ಜಮೀನುಗಳಿಗೆ ನೀರು ಬೇಕಂತಂದರೆ ಈಗ ಅಂತರ್ಜಲ ಅಂತಕ್ಕಂಥದ್ದು ಹಿಂಗಬೇಕಾಗುತ್ತೆ. ಆದ್ದರಿಂದ ಇಂತಹ ಯೋಜನೆಗಳು ಅಂದರೆ ಪುನಃ ಜಲಾನಯನ ಪುನಶ್ಚೇತನ ಯೋಜನೆಗಳಿಂದ ನಮಗಾಗಲಿ ರೈತರಿಗಾಗಲಿ ತುಂಬ ಅನುಕೂಲ ಆಗುತ್ತೆ. ಮತ್ತು ಈ ಒಂದು ಯೋಜನೆನ ಇಡೀ ಡಿಸ್ಟಿಕ್, ಇಡೀ ಕರ್ನಾಟಕ ಅಂತಕ್ಕಂಥದ್ದನ್ನು ವಿಸ್ತರಣೆ ಮಾಡಿ ಈ ಒಂದು ಯೋಜನೆ ಯಶಸ್ವಿಗೊಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಮುನಿಯಪ್ಪ ಎಸ್, ಜಿಲ್ಲಾ ಪಂಚಾಯತ್.
ಯಾವ ರೀತಿ ಯೂಸ್ ಆಗ್ಬೋದು ಸರ್ ರೈತರಿಗೆ ಈ ರೀತಿ?
ಅಂದರೆ ರೈತರಿಗೆ ಎಲ್ಲೇ ಒಂದು ಕಡೆ ನೀರು ಹಿಂಗಿದ್ರೆಗನ ಸುತ್ತಮುತ್ತ ಬೋರ್ವೆಲ್ಲೆಲ್ಲನೂ ರೀಚಾರ್ಜ್ ಆಗುತ್ತೆ. ಅಂದರೆ ಹಿಂದೆ ಏನಾಗ್ತಿತ್ತು, ಈ ಕೆಸಿ ವ್ಯಾಲಿ ಬರೋಕ್ಕೆ ಮುಂದೆಗೆ ನೀರು ಕುಡಿಯೋಕ್ಕೆ ಇರಲಿಲ್ಲ ಹಳ್ಳಿಗಳಲ್ಲಿ. ಈ ಕೆಸಿ ವ್ಯಾಲಿ ಹಳ್ಳಿ ಕೆರೆಗಳಿಗೆ ಬಂದಾಗ ಪುನಶ್ಚೇತನ ಅಂತಕ್ಕಂಥದ್ದಾಯಿತು. ಈ ನೀರು ಇಂಗತಕ್ಕಂಥ ಒಂದು ಇದಾಯಿತು. ಅವಾಗೇನಾಗುತ್ತೆ, ರೈತರು ಬೋರ್ವೆಲ್ಲೆಲ್ಲ ನೀರು ಬರ್ತಕ್ಕಂಥ ಒಂದು ಕ್ರಮ ಆಯಿತು. ಆದ್ದರಿಂದ ಇದು ಸಹ ಒಂದು ಜಾನುವಾರುಗಳಿಗಾಗ್ಬೋದು ಮತ್ತು ರೈತರಿಗಾಗಿರ್ಬೋದು ತುಂಬ ಅನುಕೂಲವಾಗಿದ್ದಂಥ ಯೋಜನೆ ಅಂತ ಹೇಳ್ಬೋದು.
Thank you sir.
Thank.
ಇನ್ನು ಜಿಲ್ಲಾ ಪಂಚಾಯಿತಿ ಸಹಾಯಕ ಕಾರ್ಯದರ್ಶಿ ಮುನಿಯಪ್ಪ ಮಾತನಾಡಿ, ಐಟಿಸಿ ಬಂಗಾರದ ಭವಿಷ್ಯ ಯೋಜನೆ ಇದಾಗಿದ್ದು, ಇದು ನಿರ್ಮಾಣವಾದ ಮೇಲೆ ಬೇರೆ ಬೇರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕರೆಸಿ ತೋರಿಸಲಾಗುವುದು. ಇನ್ನು ಇದರಂತೆ ಮುಂದಿನ ದಿನಗಳಲ್ಲಿ ಈ ಯೋಜನೆಯನ್ನ ನರೇಗಾಗೆ ಲಿಂಕ್ ಮಾಡಿಸಿ ಅಂತರ್ಜಲ ವೃದ್ಧಿಗೆ ಒತ್ತು ನೀಡಿ ಜೀವನದಿ ಹರಿಯುವಂತೆ ಮಾಡುವುದು ಇದರ ಉದ್ದೇಶವಾಗಿದೆ ಎಂದರು.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪಟ್ರೇನಹಳ್ಳಿಯ ಪಂಚಾಯಿತಿಯ ಅಂದಾನಹಳ್ಳಿಯ ಗ್ರಾಮದಲ್ಲಿ ಕೆರೆಯಲ್ಲಿ ಒಂದು ಅಂತರ್ಜಲ ಅಭಿವೃದ್ಧಿಗೋಸ್ಕರ, ಇದು ದಕ್ಷಿಣ ಪೆನ್ನಾರ್ ನದಿಯ ಪುನಶ್ಚೇತನ ಯೋಜನೆ ಅಡಿಯಲ್ಲಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಮತ್ತು ITC ಲಿಮಿಟೆಡ್ನ ಸಹಯೋಗದಲ್ಲಿ CSR ಫಂಡಲ್ಲಿ ಈಗ ಎಂಟೈರು ನಿಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಪಂಚಾಯಿತಿಯಲ್ಲಿ ಮಾಡಲಿಕ್ಕೆ ಉದ್ದೇಶಿತವಾಗಿದೆ. ಅದು ನರೇಗಾದ ಕನ್ವರ್ಜೆನ್ಸಲ್ಲಿ ಮಾಡೋದು. ಈಗ ನಾವು CSR ಫಂಡಲ್ಲಿ, ನಮ್ಮ CSR ಫಂಡಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅಂತರ್ಜಲ ಅಭಿವೃದ್ಧಿಗೋಸ್ಕರ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಈಗ ಈ ಭಾಗದಲ್ಲಿ ಇಲ್ಲಿ ಒಂದು ಅದಕ್ಕೆ ಅಂತರ್ಜಲ ಅಭಿವೃದ್ಧಿಗೋಸ್ಕರ ಒಂದು ವಾಟರ್ ಪೂಲ್ ಅಂತೀವಿ, 100 ಅಡಿ 100 ಅಡಿ 14 ಅಡಿ ಆಳ. ಅದರ ಹಿಂಭಾಗದಲ್ಲಿ ರಾಜಕಾಲುವೆಯಲ್ಲಿ 8 ರೀಚಾರ್ಜ್ ವೆಲ್ಲು, 8 ಬೋರ್ಡರ್ ಚೆಕ್ಕನ್ನು ನಿರ್ಮಾಣ ಮಾಡ್ತೀವಿ. ಒಟ್ಟಿಗೆ ಈ ಎರಡು ಪಂಚಾಯಿತಿಯಲ್ಲಿ 25 ಲಕ್ಷ ಖರ್ಚು ಮಾಡಿ ಈ ಒಂದು ಅನುದಾನ, ನಮ್ಮ ಅನುದಾನದಲ್ಲಿ ಈ ಒಂದು ಕಾರ್ಯಕ್ರಮ ಯೋಜನೆ ಮಾಡಿ ಮುಂದಿನ ದಿನದಲ್ಲಿ ನರೇಗಾದ ಎಲ್ಲರಿಗೂ PDO, ಪಂಚಾಯಿತಿಯ PDOಗಳಿಗೆ ಎಲ್ಲರಿಗೂ ಇದನ್ನು ತೋರಿಸಿ ಯಾವ ರೀತಿ ಮಾಡಿದರೆ ಅಂತರ್ಜಲದ ಮಟ್ಟ ಜಾಸ್ತಿ ಆಗುತ್ತೆ ಅನ್ನೋದನ್ನು ತಿಳಿಸಿ, ಇನ್ನು ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಮತ್ತು ಗ್ರಾಮ ಪಂಚಾಯತಿ ಸಹಯೋಗದಲ್ಲಿ ಎಂಟೈರ್ ನಮ್ಮ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಮಾಡಿ ಮುಂದಿನ ದಿನದಲ್ಲಿ ಅಂತರ್ಜಲದ ಸಮಸ್ಯೆ ಬರಬಾರ್ದು ಅಂತ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ಅಂತರ್ಜಲ ಮಳೆ ಬರ್ತಾ ಇದೆ, ಅಂತರ್ಜಲಕ್ಕೆ ಹೋಗ್ತಾ ಇಲ್ಲ. ಕಾರಣ, ನಾವು 67% ಜಾಗ ಜಮೀನಿದೆ, ನಮ್ಮ ರೈತರ ಜಮೀನಿದೆ, ಎಲ್ಲ ನಾವು ಪೆಸ್ಟಿಸೈಡ್ಸ್ ಎಲ್ಲ ಹಾಕಿ ಮಣ್ಣು ಗಟ್ಟಿಯಾಗಿರೋದ್ರಿಂದ ಅಂತರ್ಜಲಕ್ಕೆ ಬರೀ 6% ನೀರು ಹೋಗುತ್ತೆ. ಅಂದರೆ ಒಂದು ಎಕರೆಯಲ್ಲಿ 1 ಲಕ್ಷದಿಂದ 2 ಲಕ್ಷ ನೀರು ಅಂತರ್ಜಲಕ್ಕೆ ಹೋಗುತ್ತೆ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸಾಧಾರಣ ಒಂದು ಎಕರೆಯಿಂದ ನಾವು ಸಾಧಾರಣ 12% ಅಡಿಷನಲ್ ನೀರನ್ನು ಅಂತರ್ಜಲಕ್ಕೆ ಹಾಕ್ಬೋದು. ಇದರಿಂದ ಮುಂದಿನ ಒಂದು 3-4 ವರ್ಷದಲ್ಲಿ ಎಲ್ಲ ನಮ್ಮ ಕೊಳವೆ ಬಾವಿಗಳಾಗಲಿ, ಓಪನ್ ವೆಲ್ಲಲ್ಲಾಗಲಿ ಅಲ್ಲಲ್ಲಿ ನೀರು ಬರಬೇಕು ಅನ್ನೋ ಉದ್ದೇಶಿತವಾಗಿ ಈ ಒಂದು ಕಾರ್ಯಯೋಜನೆ ಮಾಡಿ ಇದರಿಂದ ನಮ್ಮ ಸೌತ್ ಪೆನ್ನಾರ್ ನದಿ ಹರಿಲಿಕ್ಕೆ ಶುರು ಆಗುತ್ತೆ. ಹಾಗೆ ನಾವು ಆರ್ಟ್ ಆಫ್ ಲಿವಿಂಗ್ ವತಿಯಿಂದ 70 ನದಿಗಳನ್ನು ಪುನಶ್ಚೇತನ ಮಾಡಿದ್ದೀವಿ ಎಂಟೈರ್ ಇಂಡಿಯಾದಲ್ಲಿ. ಅದರಲ್ಲಿ ಇದು ಒಂದು ನದಿಯನ್ನು ಕೂಡ ನಾವು ತಗೋತಾ ಇದ್ದೀವಿ. ಪೆನ್ನಾರ್ ತಗೋತಾ ಇದ್ದೀವಿ, ಪಾಲಾರ್ ತಗೋತಾ ಇದ್ದೀವಿ ಮತ್ತು ಪಿನಾಕಿನಿ ನದಿಯನ್ನು ತಗೋತಾ ಇದ್ದೀವಿ. ಎಲ್ಲ ನದಿಯ ಪುನಶ್ಚೇತನ ಆದರೆ ಅಂತರ್ಜಲ ಮಟ್ಟ ಪ್ರಾಬ್ಲಮ್ ಇರಲ್ಲ, ರೈತರು ಸಂತುಷ್ಟವಾಗಿರ್ತಾರೆ ಅನ್ನೋ ಭಾವನೆಯಿಂದ ಮಾಡ್ತಾ ಇರೋದು. ಇದಕ್ಕೆ ನಮ್ಮ ಜಿಲ್ಲಾ ಪಂಚಾಯತ್ ಸಹಕಾರ, ಗ್ರಾಮ ಪಂಚಾಯತಿ ಸಹಕಾರ ಎಲ್ಲ ಬಂದಿದೆ.
ಈ ಸ್ಥಳಕ್ಕೆ ಎನ್ಆರ್ಎಲ್ಎಂ ಸದಸ್ಯ ಮತ್ತು ಮಹಿಳಾ ಎಸ್ಎಚ್ಜಿ ಮಹಿಳೆಯರನ್ನ ಕರೆಸಿ ಇಂಗುಗುಂಡಿಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಈ ವೇಳೆ ಪಟ್ರೇನಹಳ್ಳಿ ಪಂಚಾಯಿತಿ ಸದಸ್ಯರು ಅಣಕನೂರು ವೆಂಕಟೇಶಪ್ಪ, ಅಂದಾರ್ಲಹಳ್ಳಿ ವೆಂಕಟೇಶ್, ಮಾಜಿ ಅಧ್ಯಕ್ಷ ಲೋಕೇಶ್, ರಾಜ್ ಶೇಖರ್, ಪಿಡಿಒ ನಾರಾಯಣಸ್ವಾಮಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಈ ಒಂದು ನೀರಿನ ಇಂಗುಗುಂಡು ಮಾಡಿ ಇಲ್ಲಿ ಅಂತರ್ಜಲ ಹೆಚ್ಚಾದ್ರೆ ಎಲ್ಲ ಪ್ರಾಣಿ ಪಕ್ಷಿ ಪ್ರತಿಯೊಂದಕ್ಕೂ ಅನುಕೂಲ ಆಗ್ತದೆ. ಆ ಹಳ್ಳಿಗಳಲ್ಲಿ ಅಷ್ಟೇ. ಈಗ ನಮ್ಮ ಮುಂದೆ ಹಿಂದೆ ಇತ್ತು, 1000 ಅಡಿ ಕೊಡಿದ್ರು, 1500 ಕೊಡಿದ್ರು ನೀರು ಬರ್ತಾ ಇಲ್ಲ. ಈಗ ಇಂಥ ಇಂಗು ಗುಂಡಿಗಳು ಮಾಡಿದ್ರೆ ಒಳ್ಳೆ ಅಂತರ್ಜಲ ಬಂದು ಈ ಭಾಗದಲ್ಲಿ ಸುಮಾರು ಒಂದು 20-30 ಬೋರ್ವೆಲ್ಗೆ ನೀರು ಅನುಕೂಲ ಆಗ್ತದೆ. ಇದೊಂದು 2 ಕಿಲೋಮೀಟರ್ವರೆಗೂ ಹೋಗ್ತದೆ ಅಂತರ್ಜಲ ರಜೆ ಆಗಿಬಿಟ್ರೆ. ಇಂಥ ಗುಂಡಿಗಳು ಇನ್ನೂ ಕೆರೆಯಲ್ಲಿ ಮಾಡೋದಕ್ಕೆ ನಮ್ಮ ಇವರು ನಮ್ಮ ಈ ಒಂದು ಸಂಸ್ಥೆಯಲ್ಲಿ ಉಮೇಶ್ ಸರ್ ಅವರು, ಉಮೇಶ್ ಅವರು ಮತ್ತೆ ಇನ್ನು ಮಂಜು ಸರು, ಇನ್ನು ಅವರ ಸಿಬ್ಬಂದಿ ವರ್ಗದವರು ಅವರೆಲ್ಲ ಕೂಡ ಬಂದು ಒಂದು ವಾರದಿಂದ 10 ದಿವಸದಿಂದ ಇಲ್ಲೇ ಬಂದು ನಮ್ಮ ಇಲ್ಲಿ ಏನು ತರಬೇತಿ ಪಡ್ಕೊಂಡ್ ಬಂದಿದ್ದೀರಿ, ತಮ್ಗೆಲ್ರಿಗೂ ವಿಷಯ ತಿಳಿಸಿ ಇಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಬೇಕು. ಇಲ್ಲಿ ಪ್ರಥಮವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ಟೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇಂಥ ಒಳ್ಳೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಣ್ಣ. ಇದು ಯಶಸ್ವಿ ಆಗಬೇಕು. ಇದಾದ ನಂತರ ಮುಂದೆ ಕಾರ್ಯಕ್ರಮ ಯಾವ ರೀತಿ ತಗೊಂಡೋಗ್ಬೇಕಂತ ಹೇಳಿ ಅವರು ಒಂದು ವಾರ 10 ದಿವಸದ ಪಾಪ ಪಂಚಾಯತಿಯಲ್ಲೇ ಓಡಾಡ್ಕೊಂಡು ಈ ಕಾರ್ಯಕ್ರಮ ರೂಪಿಸ್ತಾ ಇದ್ರೆ ಅವರು ಕೂಡ ಅಲ್ಲೇ ಪಕ್ಕದಲ್ಲಿ ಮಾಡ್ತಾರೆ.
ಮಾಲಿಕಾಂಧಾರಯಾಮಿ ಸರ್ವ.